ತಲೆನೋವು ಕೆಲವರ ಪಾಲಿಗೆ ಒಂದು ಸಮಸ್ಯೆಯೇ ಅಲ್ಲ. ಆಗಾಗ ತಲೆನೋವು ಬರ್ತಲೇ ಇರೋದ್ರಿಂದ ತುಂಬಾ ಜನರು ಅದನ್ನ ಗಂಭೀರವಾಗಿ ಪರಿಗಣಿಸುವುದಿಲ್ಲ. ಒಂದು ಮಾತ್ರೆ ತೆಗೆದುಕೊಂಡ್ರೆ ಅಥವಾ ಒಂದು ಕಾಫಿ ಕುಡಿದ್ರೆ ತಲೆನೋವು ಕಡಿಮೆಯಾಗತ್ತೆ ಅನ್ನೋದು ಹಲವರ ಅಭಿಪ್ರಾಯ. ಆದರೆ ಕೆಲವೊಂದು ಸಂದರ್ಭದಲ್ಲಿ ತಲೆನೋವನ್ನ ತೀರಾ ಹಗುರವಾಗಿ ಪರಿಗಣಿಸುವಂತಿಲ್ಲ. ನಿರಂತರ ತಲೆನೋವು ಅಪಾಯಕಾರಿ ಆರೋಗ್ಯ ಸಮಸ್ಯೆಗಳ ಸಂಕೇತವೂ ಆಗಿರಬಹುದು. ಆ ಕುರಿತ ಡೀಟೈಲ್ಸ್ ಇಲ್ಲಿದೆ ನೋಡಿ.
ಮುಂಜಾನೆಗಿಂತಲೂ ಸಂಜೆ ವರ್ಕ್ಔಟ್ ಬೆಸ್ಟ್. ವ್ಯಾಯಾಮಕ್ಕೆ ಸಂಜೆ ಸಮಯವೇ ಉತ್ತಮ ಹೇಗೆ? ಬೆಳಗ್ಗೆ workout ಮಾಡಲು ಉತ್ತಮ ಸಮಯ ಅಂತ ಬಹಳ ಹಿಂದಿನಿಂದಲೂ ನಂಬಲಾಗಿದೆ. ಹೀಗಾಗಿ ಫಿಟ್ನೆಸ್ ಬಗ್ಗೆ ಗಮನ ಹರಿಸೋರು ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ಮಾಡೋರು ಬೆಳಗ್ಗೆ ಬೇಗ ಎದ್ದು workout ಶುರು ಮಾಡ್ತಾರೆ. ಹೊಸ ಅಧ್ಯಯನವೊಂದು ರಾತ್ರಿಯ ದೈಹಿಕ ಚಟುವಟಿಕೆಯು ಸ್ಥೂಲಕಾಯದ ವ್ಯಕ್ತಿಗಳ ಆರೋಗ್ಯ ಕಾಪಾಡಲು ಹೆಚ್ಚು ಪ್ರಯೋಜನಕಾರಿಯಾಗಿದೆ ಅಂತ ಸೂಚಿಸಿದೆ. ಬೆಳಗ್ಗೆ ಎದ್ದ ಕೂಡಲೇ ಜಾಗಿಂಗ್, workout ಮೂಲಕ ದಿನವನ್ನ ಆರಂಭಿಸುವ ಅಭ್ಯಾಸ ಹಲವರಿಗೆ ಇರುತ್ತೆ. ಇದು ಉತ್ತಮ ಅಭ್ಯಾಸ ಅನ್ನೋದು ಮೊದಲಿನಿಂದಲೂ ಇರೋ ನಂಬಿಕೆ. ಆದರೆ ಮುಂಜಾನೆಗಿಂತಲೂ ಸಂಜೆ ಹೊತ್ತಲ್ಲಿ workout ಮಾಡಿದ್ರೆ ಅದರ ಪರಿಣಾಮ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಧ್ಯಯನವೊಂದು ತಿಳಿಸಿದೆ. ಡಯಾಬಿಟೀಸ್ ಕೇರ್ ಜರ್ನಲ್ನಲ್ಲಿ ಪ್ರಕಟವಾದ ಸಂಶೋಧನೆಗಳು ಸುಮಾರು 8 ವರ್ಷಗಳ ಕಾಲ ಅನುಸರಿಸಿದ 30,000ಕ್ಕೂ ಹೆಚ್ಚು ಜನರ ಧರಿಸಬಹುದಾದ ಸಾಧನದ ಡೇಟಾವನ್ನು ಆಧರಿಸಿವೆ. ಆಸ್ಟ್ರೇಲಿಯಾದ ಸಿಡ್ನಿ ವಿಶ್ವವಿದ್ಯಾನಿಲಯದ ಸಂಶೋಧಕರು ಅಕಾಲಿಕ ಮರಣ ಮತ್ತು ಹೃದಯ ರಕ್ತನಾಳದ ಕಾಯಿಲೆಯಿಂದ ಸಾಯುವವರ ಸಂಖ್ಯೆ ಮಧ್ಯಮದಿಂದ ತೀವ್ರವಾದ ದೈಹಿಕ ಚಟುವಟಿಕೆಯನ್ನು ಮಾಡುವ ಜನರಲ್ಲಿ ಕಡಿಮೆಯಾಗಿದೆ ಅಂತ ಕಂಡುಹಿಡಿದಿದೆ. ಇದು ನಮ್ಮ ಹೃದಯ ಬಡಿತವನ್ನ ಸಂಜೆ 6ರಿಂದ ಮಧ್ಯರಾತ್ರಿಯ ನಡುವೆ ಹೆಚ್ಚಿಸುತ್ತೆ ಅಂತ ಹೇಳಿದೆ. ಹಲವಾರು ಸಂಕೀರ್ಣ ಸಾಮಾಜಿಕ ಅಂಶಗಳಿಂದಾಗಿ ಮೂವರಲ್ಲಿ ಇಬ್ಬರು ಆಸ್ಟ್ರೇಲಿಯನ್ನರು ಅಧಿಕ ತೂಕ ಅಥವಾ ಸ್ಥೂಲಕಾಯತೆಯ ಸಮಸ್ಯೆಯನ್ನ ಹೊಂದಿದ್ದಾರೆ. ಇದು ಹೃದಯಾಘಾತ, ಪಾರ್ಶ್ವವಾಯು ಮತ್ತು ಅಕಾಲಿಕ ಮರಣದಂತಹ ಪ್ರಮುಖ ಹೃದಯ ರಕ್ತನಾಳದ ಸಮಸ್ಯೆಗಳಿಗೆ ಹೆಚ್ಚಿನ ಅಪಾಯವನ್ನ ಉಂಟು ಮಾಡುತ್ತೆ ಅಂತ ತಜ್ಞರು ಅಭಿಪ್ರಾಯಪಡ್ತಾರೆ. ಸಂಜೆಯ ದೈಹಿಕ ಚಟುವಟಿಕೆಯು ಮಧುಮೇಹ ಅಥವಾ ಸ್ಥೂಲಕಾಯತೆಗೆ ಸಂಬಂಧಿಸಿದ ಕೆಲವು ಸಮಸ್ಯೆಗಳನ್ನು ಸರಿದೂಗಿಸಲು ಸಹಾಯ ಮಾಡುತ್ತೆ. ಸಂಜೆಯ workout ನಿದ್ರೆಯ ಗುಣಮಟ್ಟವನ್ನು ಕೂಡ ಸುಧಾರಿಸಲು ಸಹಕಾರಿ. ಇನ್ನು ಇದು ತೂಕ ಇಳಿಸಲು ಮತ್ತು ಒಟ್ಟಾರೆ ಆರೋಗ್ಯಕ್ಕೂ ಕೂಡ ಅತ್ಯಂತ ನಿರ್ಣಾಯಕವಾಗಿದೆ. ದೈಹಿಕ ಚಟುವಟಿಕೆಯು ಎಂಡಾರ್ಫಿನ್ಗಳನ್ನು ಬಿಡುಗಡೆ ಮಾಡುತ್ತೆ, ವಿಶ್ರಾಂತಿಯನ್ನು ಉತ್ತೇಜಿಸುತ್ತೆ. ಇನ್ನು ರಾತ್ರಿಯಲ್ಲಿ ಸ್ಥೂಲಕಾಯದ ವ್ಯಕ್ತಿಗಳಿಗೆ ಉಂಟಾಗಬಹುದಾದಂತಹ ಒತ್ತಡ ಮತ್ತು ಆತಂಕವನ್ನ ಕಡಿಮೆ ಮಾಡುತ್ತೆ. ಇದಲ್ಲದೆ ಸಂಜೆ ವ್ಯಾಯಾಮ ಮಾಡೋದು ಅನಾರೋಗ್ಯಕರ ಆಹಾರಕ್ಕಾಗಿ ಕಡು ಬಯಕೆಗಳನ್ನ ಕಡಿಮೆ ಮಾಡಲು ನೆರವಾಗಬಲ್ಲದು. ಇದರಿಂದ ಆರೋಗ್ಯಕರ ಆಹಾರ ಕ್ರಮಕ್ಕೆ ಅಂಟಿಕೊಳ್ಳೋದು ಕೂಡ ಸುಲಭವಾಗುತ್ತೆ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.